ಅಸ್ಸಲಾಮು ಅಲೈಕುಮ್, ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. Welcome to our channel. Friends, ಇವತ್ತು ನಾನೇನು ಮಾಡ್ತಾ ಇದ್ದೀನಿ ಅಂದರೆ mutton Kofta curry ರೆಸಿಪಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವಾಗ mutton Kofta ಕರಿಯನ್ನು ಹೇಗೆ ಮಾಡುವುದೆಂದು ತಿಳಿದುಕೊಳ್ಳೋಣ. ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ಲೈಕನ್ನ ಟಂಗ್ ಅಂತ ಹೊಡೀರಿ. mutton Kofta ಕರಿಯನ್ನು ಮಾಡಲು ಬೇಕಾದ ಸಾಮಗ್ರಿಗಳು: ಕಡಲೆಪಪ್ಪು ಹಾಫ್ ಕಪ್, ಈರುಳ್ಳಿ ಎರಡು, ನಾಲ್ಕು ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು ಒಂದು ಕಪ್, ಒಣ ಕೊಬ್ಬರಿ ಅರ್ಧ, ಹಸಿಮೆಣಸಿನಕಾಯಿ ಒಂದು ಆರಿಂದ ಆರು ತಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾಲ್ಕು ಟೇಬಲ್ ಸ್ಪೂನು ಕರಿ ಮಾಡೋಕ್ಕೆ ಬೇಕಾಗುತ್ತದೆ, ಎರಡು ಟೇಬಲ್ ಸ್ಪೂನು ಕೋಫ್ತಾ ಉಂಡೆಗೆ ಬೇಕಾಗುತ್ತದೆ, ಅದಕ್ಕೆ ನಾನು ಸಪ್ರೇಟಾಗಿ ತೊಗೊಂಡಿದ್ದೀನಿ. ಕಲ್ಲುಪ್ಪು ನಾಲ್ಕು ಟೇಬಲ್ ಸ್ಪೂನು, ಧನಿಯಾ ಪುಡಿ ಒನ್ ಟೇಬಲ್ ಸ್ಪೂನು, ಎರಡು ಸ್ಪೂನ್ ಮೆಣಸಿನ ಪುಡಿ ಮತ್ತು ಅರಿಶಿನ ಪುಡಿ ಅರ್ಧ ಸ್ಪೂನು, ಅರ್ಧ ಟೇಬಲ್ ಸ್ಪೂನು ಚಕ್ಕೆ ಲವಂಗ ಪುಡಿ, ಎಣ್ಣೆ ಅರ್ಧ ಕಪ್ಪು. ಮಟನ್ನು ಅರ್ಧ ಕೆ ಜಿ ತೊಗೊಂಡಿದ್ದೀನಿ, ಬೋನ್ಸ್ ಇಲ್ಲದೆ ಇರೋದು. ಮೊದಲು ಕಡಲೆ ಪಪ್ಪನ್ನು ಪುಡಿ ಥರ ಮಾಡ್ಕೋಬೇಕು ಫಸ್ಟು. ನೋಡಿ ಫ್ರೆಂಡ್, ಈ ಥರ ರುಬ್ಕೋಬೇಕು. ಈಗ ನಾನು ಒಂದೂವರೆದಷ್ಟು ಈರುಳ್ಳಿನ ಹಾಕ್ತಾಯಿದ್ದೀನಿ. ಅರ್ಧ ಅರ್ಧ ಎತ್ತಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊಬ್ಬರಿ, ಇದನ್ನು ರುಬ್ಕೊಳ್ಳೋಣ. ನೋಡಿ ಫ್ರೆಂಡ್, ಈ ಥರ ರುಬ್ಕೊಂಡು ಇದ್ರ ಜೊತೆಗೇ ಹಸಿಮೆಣಸಿನ್ಕಾಯಿನೂ ರುಬ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಥರ ಜಾಸ್ತಿ ನುಣ್ಣಗೂ ರುಬ್ಕೋಬಾರ್ದು, ಟೇಸ್ಟ್ ಇರಲ್ಲ. ಫ್ರೆಂಡ್ಸ್, ಈ ಪೇಸ್ಟ್ನ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಉಂಡೆಗೆ ಎತ್ತಿಕೊಳ್ತೀನಿ. ಒಂದು, ಎರಡು, ಮೂರು. ಈಗ ಟೊಮ್ಯಾಟೊ ರುಬ್ಕೊಳ್ಳೋಕ್ಕಿಂತ ಮುಂಚೆ ಮಟನ್ನ ರುಬ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಈ ಥರ ರುಬ್ಕೋಬೇಕು. ಇದನ್ನು ಒಂದು ಬೌಲಲ್ಲಿ ಎತ್ತಿಟ್ಕೊಳ್ಳೋಣ. ಈಗ ಟೊಮ್ಯಾಟೊ. ನೋಡಿ ಫ್ರೆಂಡ್ಸ್, ಟೊಮ್ಯಾಟೊನ ರುಬ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈಗ ರುಚಿ ರುಚಿಯಾದ mutton Kofta ರೆಸಿಪಿಯನ್ನು ಹೇಗೆ ಮಾಡುವುದು ಎಂದು ತಿಳಿಯೋಣ ಬನ್ನಿ. ಮೊದಲಿಗೆ ಗ್ಯಾಸ್ ಆನ್ ಮಾಡ್ಕೊತಾ ಇದ್ದೀನಿ. ಈಗ ಕಡಾಯಿಯನ್ನು ಇಡುತ್ತಿದ್ದೇನೆ. ಈಗ ಹಾಫ್ ಕಪ್ಪು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ಈರುಳ್ಳಿನ ಆವಾಗಲೇ ಅರ್ಧ ಎತ್ತಿಕೊಂಡಿದ್ನಲ್ಲ, ಆ ಈರುಳ್ಳಿನ ಹಾಕಬೇಕು. ಅರ್ಧ ಸ್ಲೈಸಾಗಿ ಕಟ್ ಮಾಡ್ಕೊಂಡು ಈಗ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಬ್ರೌನ್ಗಾದಮೇಲೆ ಅದು ಫಸ್ಟಲ್ಲಿ ನಾವು ರುಬ್ಕೊಂಡಿದ್ವಲ್ವ ಕೊಬ್ಬರಿ ಪೇಸ್ಟು, ಅದನ್ನು ಹಾಕೋಣ. ನೋಡಿ ಫ್ರೆಂಡ್ಸ್, ಈ ಥರ ಬ್ರೌನಾಗಿ ಆಗಬೇಕು. ಈಗ ರುಬ್ಬಿ ಇಟ್ಕೊಂಡಿದ್ದ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಈ ಥರ ಎಣ್ಣೆನ ಬಿಟ್ಕೋಬೇಕು, ಆ ಥರ ಹುರ್ಕೋಬೇಕು. ಈಗ ಇದರ ಒಳಗಡೆ ಉಪ್ಪು, ಅರಿಶಿಣ ಪುಡಿ, ಧನಿಯಾ ಪುಡಿ, ಚಕ್ಕೆ ಲವಂಗ ಪುಡಿ, ಮೆಣಸಿನ ಪುಡಿನ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಈ ಥರ ಆಗಿದೆ. ಈಗ ಟೊಮ್ಯಾಟೊ ಪೇಸ್ಟ್ನ ಹಾಕೋಣ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾ ಬೇರೆ ಯಾವುದಾದ್ರೂ ರೆಸಿಪಿಗಳು ಬೇಕಾಗಿದ್ದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ, ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಫ್ರೆಂಡ್ಸ್, ಈಗ ಪೇಸ್ಟ್ ನೀರಿರುತ್ತಲ್ವ, ಆ ನೀರನ್ನ ಹಾಕ್ತಾಯಿದ್ದೀನಿ.
ಈಗ ಇದರ ಮುಚ್ಚಳನ ಮುಚ್ಚೋಣ. ಇದು ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಕತ್ತ ಕತ್ತ ಅಂತ ಕುದೀಲಿ. ಆಮೇಲೆ ಕೋಫ್ತಾ ಉಂಡೆನ ಇದರೊಳಗಡೆ ಹಾಕೋಣ. ನೋಡಿ ಫ್ರೆಂಡ್ಸ್, ಈ ಥರ ಕತ್ತ ಕತ್ತ ಅಂತ ಕುದಿಬೇಕು. ಈಗ ಇದರೊಳಗಡೆ ಮಟನ್ ಕೋಫ್ತಾವನ್ನು ಉಂಡೆನ ಹಾಕೋಣ. ನೋಡಿ ಫ್ರೆಂಡ್ಸ್, ಇದನ್ನು ಈ ಥರ ಅಲ್ಲಾಡಿಸ್ಬಾರ್ದು, ಮುಚ್ಚಿಡಬೇಕು. ಒನ್ ಮಿನಿಟ್ ಇದು ಸ್ವಲ್ಪ ಬೇಯಕ್ಕೆ. ಫ್ರೆಂಡ್ಸ್, ಈಗ mutton Kofta curry ಹೇಗಾಗಿದೆ ಎಂದು ನೋಡೋಣ. ಆಹಾ, ನೋಡಿದ್ರ ಫ್ರೆಂಡ್ಸ್, ಘಮ ಘಮ ಅಂತಿದೆ. ನೀವು ಕೂಡ ಮನೆಯಲ್ಲಿ ಮಾಡಿ ತಿನ್ನಿ ನೋಡಿ. ಇದ್ರಲ್ಲಿ ಇದ್ರ ಜೊತೆಗೆ ಅನ್ನ, ರೊಟ್ಟಿ ಎಲ್ಲ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಈಗ ಇದ್ರ ಮೇಲೆ ಮೆಂತ್ಯ ಸೊಪ್ಪನ್ನ ಉದುರಿಸಿದ್ರೆ mutton Kofta curry ರೆಡಿ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. If you want to be notification, click on the subscribe button and click on the bell icon. Take care.